ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಎರಡು ಬಗೆಯ ಫಿಶ್ ಫ್ರೈನ ಒಂದೇ ಮಸಾಲೆ ಹಚ್ಚಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೋಬೋದು, ಜಾಸ್ತಿ ಪದಾರ್ಥಗಳಂತೂ ಬಳಸೋದು ಬೇಡವೇ ಬೇಡ. ಒಂದೆರಡು ಮೂರು ಪದಾರ್ಥ ಇದ್ದರೆ ಸಾಕು, ಈ ಫಿಶ್ ಫ್ರೈ ಆರಾಮಾಗಿ ಮಾಡ್ಕೋಬೋದು. ನಾ ಈ ಫಿಶ್ ಫ್ರೈನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮೂರು ದೊಡ್ಡ ಫಿಶನ್ನು ತೊಗೊಂಡಿದ್ದೀನಿ. ನಂತರ ಚಿಕ್ಕ ಮೀನುಗಳು ಅಂದರೆ ಪೀಸ್ ಇರೋ ಅಂಥ ಮೀನುಗಳನ್ನು ನಾಲ್ಕು ತೊಗೊಂಡಿದ್ದೀನಿ. ರೂಪ್ಚಂದ್ ಮೀನನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಇದಕ್ಕೆ ಒಂದು ಕಾಲು ಟೀ ಚಮಚದಷ್ಟು ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಒಂದೆರಡು ಟೀ ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇನ್ನೇನು ಪದಾರ್ಥಗಳು ಹಾಕೋದು ಬೇಡ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಇಷ್ಟಕ್ಕೆ ಮಧ್ಯಮ ಗಾತ್ರದ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ, ಅಷ್ಟನ್ನು ಹಿಂಡ್ಕೋಬೇಕಾಗುತ್ತೆ. ಆನಂತರ ಈ ಮಸಾಲೆನೆಲ್ಲ ಪೂರ್ತಿಯಾಗಿ ಹಚ್ಕೋಬೇಕು. ಈ ಮೀನನ್ನು ಸ್ವಲ್ಪ ಉದ್ದ ಇರೋ ಮೀನನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಮೂರು ಅಥವಾ ನಾಲ್ಕು ಸ್ಲೈಸ್ನ ಮಾಡಿಟ್ಕೊಂಡಿದ್ದೀನಿ. ಈ ಥರ ಮಾಡಿಟ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆನಂತರ ಈ ಮೀನಿಗೂ ಹಚ್ತಾ ಇದ್ದೀನಿ. ರೂಪ್ಚಂದ್ ಮೀನು ತುಂಬಾ ರುಚಿಯಾಗಿರುತ್ತೆ. ಈ ಉದ್ದುದ್ದ ಇರೋವಂಥ ಮೀನಿಗೂ ಕೂಡ ಚೆನ್ನಾಗಿ ಹಚ್ಕೋತಾ ಇದ್ದೀನಿ. ಇಡೀ ಇಡಿಯಾಗಿ ಫ್ರೈ ಮಾಡೋಣ ಇದನ್ನು. ಒಳಗಡೆನೂ ಎಲ್ಲ ಸ್ವಲ್ಪ ನೀಟಾಗಿ ಹಚ್ಕೋಬೇಕು. ಪೂರ್ತಿ ಎಲ್ಲದಕ್ಕೂ ಹಚ್ಚಿ ಆದಮೇಲೆ ಇದನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸಾದರೂ ನೆನೆಸೋಕ್ಕೆ ಇಟ್ಕೋಬೇಕು ಇದನ್ನು. ಆವಾಗನೇ ಫ್ರೈ ತುಂಬ ಚೆನ್ನಾಗಿ ಬರೋದು. ನೋಡಿ, ಎಲ್ಲ ಮೀನಿಗೂ ಹಚ್ಚಿ ಆಯಿತು. ಜಾಸ್ತಿ ಪದಾರ್ಥಗಳು ಏನನ್ನೂ ಹಾಕೋದು ಬೇಡ, ಅಷ್ಟು ರುಚಿಯಾಗಿ ಬರುತ್ತೆ ಮಾತ್ರ. ನೀವು ಈ ವಿಧಾನನ ಒಂದು ಸರಿ ಅನುಸರಿಸಿ ಮಾಡಿ ನೋಡಿ, ಫಿಶ್ ಫ್ರೈ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ನೆನೆಸೋದಕ್ಕೆ ಬಿಡೋಣ. ಒಂದು ಅರ್ಧ ಇಂದ ಒಂದು ತಾಸು ತನಕ ನೆನೆಸ್ಬೇಕು. ಒಂದು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಈಗ ಒಂದು ತಾಸು ನೆಂದಿದೆ ಇದು, ತೆಗಿತಾ ಇದ್ದೀನಿ ನೋಡಿ. ಫಿಶ್ ಎಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಇದನ್ನು ಫ್ರೈ ಮಾಡೋದಕ್ಕೆ ಒಂದು ತವಾನ ಇಟ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಟೀ ಚಮಚದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕೂಡ ಏನು ಜಾಸ್ತಿ ಬೇಕಾಗೋದಿಲ್ಲ, ಫ್ರೈ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇವಾಗ ಈ ಉದ್ದ ಇರೋ ಅಂಥ ಮೀನನ್ನು ಹಾಕೋತಾ ಇದ್ದೀನಿ. ಹಾಕೋಕ್ಕೆ ಮುಂಚೆ ನೋಡಿ, ಈ ಮಸಾಲೆನೆಲ್ಲ ನೀಟಾಗಿ ಖಾರ ಎಲ್ಲ ಉಂಡೆ ಉಂಡೆ ಥರ ಇರಬಾರ್ದು, ಈ ಥರ ಒಂದೇ ಬೆರಳಲ್ಲಿ ನೀಟಾಗಿ ಹಚ್ಕೊಳ್ಳಿ ಉದ್ದಕ್ಕೂ, ಆವಾಗ ಲೇಯರ್ ಥರ ಬರುತ್ತೆ. ಇವಾಗ ನೋಡಿ ಹಾಕ್ತಾಯಿದ್ದೀನಿ. ಈ ಮೂರು ಮೀನನ್ನು ಕೂಡ ಹಾಕ್ತಾಯಿದ್ದೀನಿ. ರವಾ ಫ್ರೈ ಬೇಕಾದರೂ ಮಾಡ್ಕೋಬೋದು, ಇದಕ್ಕೇ ರವಾ ಹಚ್ಕೋಬೋದು. ರವಾ ಫ್ರೈ ವಿಡಿಯೋಸು ತುಂಬಾ ಹಾಕಿದ್ದೀನಿ ನೋಡಿ ಬೇಕಾದರೆ. ನಾನಿಲ್ಲಿ ಸಿಂಪಲ್ಲಾಗಿ ಇಷ್ಟನ್ನು ಮಾತ್ರ ಫ್ರೈ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಪದಾರ್ಥಗಳನ್ನು ಹಾಕಿಲ್ಲ. ಇವಾಗ ಈ ಎಣ್ಣೆನ ಸುತ್ತ ಈ ಥರ ತವಾನ ತಿರುಗಿಸಿ, ಆವಾಗ ಎಲ್ಲ ಮೀನಿಗೂ ಎಣ್ಣೆ ಹೋಗುತ್ತೆ. ಆವಾಗ ಗರ್ಗರಿಯಾಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಎಣ್ಣೆ ಒಂದೇ ಕಡೆ ಇರುತ್ತೆ ಕೆಳಗಡೆ. ಈಗ ಒಂದು ಎರಡು ಮೂರು ನಿಮಿಷ ಆದಮೇಲೆ ತಿರುಗಿಸಿ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಬಂದಿದೆ.
ನೀಟಾಗಿ ಖಾರ ಎಲ್ಲ ನೀಟಾಗಿ ಹತ್ಕೊಂಡಿದೆ. ಈ ಥರ ಬರಬೇಕು, ಅವಾಗೇನೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ತಿರುಗಿಸಾಕಿದ ಮೇಲೂ ಕೂಡ ಎಣ್ಣೆನ ಈ ಕಡೆ ಈ ಕಡೆ ಈ ಥರ ಹೊರಳಾಡಿಸ್ಬೇಕು, ಆವಾಗ ಫ್ರೈ ತುಂಬ ಚೆನ್ನಾಗಾಗುತ್ತೆ. ಇವಾಗ ಇನ್ನೊಂದೆರಡು ಸಾರಿ ತಿರುಗಿಸಿ ಹಾಕ್ಕೊಳ್ಳೋಣ. ಆ ಭಾಗನ ಇನ್ನೊಂದು ಭಾಗನ ಇನ್ನೊಂದು ಸಾರಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದೆರಡು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು, ಮೀನು ತುಂಬ ಚೆನ್ನಾಗಿ ಆಗುತ್ತೆ. ಕೊನೆಯಲ್ಲಿ ಒಂದು ಮೂವತ್ತು ಸೆಕೆಂಡ್ ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ನೋಡಿ, ಇವಾಗ ಫ್ರೈ ಎಷ್ಟು ಚೆನ್ನಾಗಾಗಿದೆ, ನೀಟಾಗಿ ಬಂದಿದೆ. ಈಗ ಇದನ್ನೆಲ್ಲ ತೆಗಿತಾ ಇದ್ದೀನಿ. ಮೂರು ಮೀನನ್ನು ತೆಕ್ಕೋತಾ ಇದ್ದೀನಿ. ಆನಂತರ ಇನ್ನೊಂದು ಮೀನನ್ನು ಫ್ರೈ ಮಾಡೋಣ. ಇದಕ್ಕೂ ಕೂಡ ಇವಾಗ ಒಂದು ನಾಲ್ಕರಿಂದ ಐದು ಟೀ ಚಮಚದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಆನಂತರ ಒಂದೊಂದೇ ಪೀಸನ್ನು ಹಾಕೋಬೇಕು. ಹಾಕಿ ಒಂದೆರಡು ಮೂರು ನಿಮಿಷ ಆದಮೇಲೆ ನಿಧಾನಕ್ಕೆ ಎತ್ತಿ ತಿರುಗಿಸಿ ಹಾಕಿ. ಬಣ್ಣ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಫ್ರೈ ಆಗಿದೆ ಕೂಡ. ತಿರುಗಿಸಾಕಿದ ಭಾಗನೂ ಕೂಡ ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕು. ಸಣ್ಣ ಉರಿ ಅಥವಾ ಸ್ವಲ್ಪ ಮಧ್ಯಮ ಉರಿನಲ್ಲಿ ಬೇಯಿಸಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು, ಆವಾಗ ಬೇಗ ಹೊತ್ತೋಗ್ಬಿಡುತ್ತೆ. ಈಗ ನೋಡಿ, ಎರಡೂ ಕಡೆನೂ ಬೆಂದಿದೆ. ಇವಾಗ ಒಂದು ಮೂವತ್ತು ಸೆಕೆಂಡ್ ಆ ಕಡೆ ಈ ಕಡೆ ತಿರುಗಿಸಿ ಹಾಕ್ಕೊಳ್ಳೋಣ. ಚೆನ್ನಾಗಿ ರೋಸ್ಟ್ ಆಗುತ್ತೆ ನೋಡಿ. ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಎಲ್ಲವನ್ನು ತೆಗೆದಿಟ್ಕೋತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಮಾಡಿರೋವಂಥ ಈ ಫಿಶ್ ಫ್ರೈ ತುಂಬಾ ರುಚಿಯಾಗಿರುತ್ತೆ. ಜಾಸ್ತಿ ಮಸಾಲ ಪದಾರ್ಥಗಳನ್ನು ಬಳಸದೆ ಮಾಡಿರೋವಂಥ ಈ ಮೀನು ಫ್ರೈ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಸಾರಿ ಈ ವಿಧಾನದಲ್ಲಿ ಪ್ರಯತ್ನ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಯಾಕೆಂದರೆ ಜಾಸ್ತಿ ಮಸಾಲ ಪದಾರ್ಥಗಳನ್ನು ಬಳಸಿಲ್ಲದೆ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೀನು ಸೇವನೆ ಹೃದ್ರೋಗಕ್ಕಂತೂ ತುಂಬಾ ಒಳ್ಳೆಯದು, ಮಕ್ಕಳಿಗಂತೂ ಬೆಳೆಯೋ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ಮೀನು ಆಹಾರನ ಅವಾಗವಾಗ ಕೊಡ್ತಾ ಇರಬೇಕು. ಈ ಥರ ಫ್ರೈ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ನೀವು ಈ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.